ನಮಸ್ಕಾರ ಬಂಧುಗಳೇ, ಮತ್ತೊಮ್ಮೆ ಎಲ್ಲರಿಗೂ Ashok aishu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇದೇನು ಮಟನು ಚಿಕನ್ನು ಕುರಿ ಅಂದ್ಕೊಂಡ್ರಾ? ಹೌದು, ನಮ್ಮೂರಲ್ಲಿ ಇವತ್ತು ಹಬ್ಬ, ಸೊ ಊರಹಬ್ಬ ಅಂತಲೇ ಹೇಳ್ಬೋದು. ನಮ್ಮಲ್ಲಿ ಕೊಲ್ಲಾಪುರದಮ್ಮನ ಮಾಡಿದ್ವಿ. ಕೊಲ್ಲಾಪುರದ ಜಾತ್ರೆಗೆ ಏನೇನು ಬೇಕಾದಂಥ ಸಾಮಗ್ರಿಗಳೆಲ್ಲ ತಂದಿಟ್ಟಿದ್ವಿ. ಸೊ ಅದೇ ರೀತಿ ಆರತಿ ಇತ್ತು, ಆರತಿ ಮುಗಿಸ್ಕೊಂಡು ಹೋಗೋಕ್ಕೆ ಟೈಮ್ ಇತ್ತು. ಹಾಗೆ ಬೆಳಗ್ಗೆ ಒಂದು ಹೊಲದ ಹತ್ರ ಹೋಗಿ ಹೊಲದ ಹತ್ರ ಏನೇನಾಗಿದೆ ಅಂತ ನೋಡ್ಕೊಂಬಿಟ್ಟು ಹಳ್ಳಿ ವಾತಾವರಣ ನೋಡ್ಬೋದು ಹೆಂಗಿದೆ ಅಂತ ಅಂದ್ಬಿಟ್ಟು. ಹಳ್ಳಿ ರೈತರದೇ ಸ್ಪೆಷಲ್ ಹಂಗಿರುತ್ತೆ. ಸೊ ಬೆಳಗ್ಗೆ ಹೊಲದ ಹತ್ರ ಹೋಗಿ ಅದೆಲ್ಲ ಮುಗಿಸ್ಕೊಂಡು ದನ ಗಿನ ಕೊಟ್ಟಿಗೆಯಲ್ಲಿದ್ದಂಥ ಎಲ್ಲ ಶೆಡ್ಡಲ್ಲಿರೋಂಥದ್ದು ಹೊರಗಡೆ ಕಟ್ಟಾಕ್ಬಿಟ್ಟು ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಮನೆ ಹತ್ರ ಬರ್ತಾರೆ. ಸೊ ಮನೆ ಹತ್ರ ಬಂದ ತಕ್ಷಣ ಎಲ್ಲ ಕ್ಲೀನಾಗಿ ರಂಗೋಲಿ ಎಲ್ಲ ಹಾಕಿ ಬಾಗಿಲಿಗೆ ತೋರಣ ಕಟ್ಟಿ ಎಲ್ಲ ನಮ್ಮ ಪ್ರಿಪರೇಷನ್ ಎಲ್ಲ ಆಗಿತ್ತು. ಅದೇ ರೀತಿ ಹಂಗೆ ನಮಗೆ ಅನ್ನ ಕೂಡ ಸ್ವಲ್ಪ ಟೈಮ್ ಇದ್ದಿದ್ದರಿಂದ ಹಂಗೆ ನೋಡ್ಬೋದು ನಮ್ಮ ಸ್ಮಾಲ್ ಹೌಸ್ ಹೆಂಗಿದೆ, ಚಿಕ್ಕ ಮನೆ ಹೆಂಗಿದೆ ಅಂತಂದ್ಬಿಟ್ಟು ತುಂಬ ಇಂಟ್ರೆಸ್ಟಾಗಿ ತುಂಬ ಚೆನ್ನಾಗಿತ್ತು. ಸೊ ಹಂಗೆ ಏನೇನು ಮಾಡಿದೆ ಅಂತೆಲ್ಲ ಒಂದು ರೌಂಡ್ ನೋಡ್ಕೊಂಬಿಟ್ಟು ಬಂದ್ವಿ. ಅದೇ ರೀತಿ ಟೈಮ್ ಆಗೋಯ್ತು. ಸೊ ಟೈಮ್ ಆಗಿದ ತಕ್ಷಣ ನೀವು ನೋಡ್ಬೋದು ನಮ್ಮ ಶ್ರೀಮತಿಯರು ಆರತಿ ಎತ್ಕೊಂಡು ಬಂದರು. ನೋಡ್ಬೋದು ನಮ್ಮದು ಹಳ್ಳಿ ಕಲ್ಚರಲಿಟಿ ಹೆಂಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ಯಾವುದೇ ಒಂದು ಹಬ್ಬ ಆಗಲಿ ಒಂದು ಒಂದು ಕಲ್ಚರಲಲ್ಲಿ ಹೆಂಗಿರುತ್ತೆ ಅಂದರೆ ಹಳ್ಳಿ ಕಡೆ, ಸೊ ಪ್ರತಿಯೊಂದು ಮನೆಗೂ ಹೋಗಿ ಅಲ್ಲಿಂದ ಮನೆಯಿಂದ ಪ್ರತಿಯೊಂದು ಆರತಿ ತೊಗೊಂಡು ಆರತಿ ತೊಗೊಂಡೆಲ್ಲ ಒಂದೇ ಸರಿ ಹೋಗಿ ಮನೆ ಅಲ್ಲಿ ಇಲ್ಲಿ ದೇವಸ್ಥಾನ ಇರುತ್ತಲ್ಲ ಆ ದೇವಸ್ಥಾನದ ಹತ್ರ ಅಲ್ಲಿ ಸುತ್ತ ಸುತ್ತ ಹಾಕೊಂಬಿಟ್ಟು ಅಲ್ಲಿ ನಾವು ಒಂದು ಶಾಂತಿ ಅಂತ ಏನೇ ಹೇಳ್ಬೋದು ಅದಕ್ಕೆ. ಸೊ ಒಂದು ದೇವ್ರಿಗೆ ಒಂದು ಏನಾದರೂ ಒಂದು ರಕ್ತನ ತೋರಿಸಿದ್ರೆ ಅದು ಶಾಂತಿ ಆಗುತ್ತೆ ಅನ್ನೋ ಒಂದು ನಂಬಿಕೆ. ಸೊ ಅದೇ ರೀತಿ ನಂಬಿಕೆನ ಫಾ ಇವಾಗಲೂ ಸಹ ಸಮೇತ ನಾವು ಫಾಲೋ ಮಾಡಿದ ಜನ. ಹಂಗೆಲ್ಲ ಮುಗಿಸ್ಕೊಂಡು ಬಿಡ್ಬೇಕಾರೆ ಪ್ರತಿಯೊಂದು ಹಳ್ಳಿ ಮನೆ ಮನೆಗೆ ಹೋಗಿ ಅಲ್ಲಿಂದ ಹರೆ ಬಿಡ್ಕೊಂಡು ಹರೆಯಿಂದ ತೊಗೊಂಡು ಆರತಿಗಳು ತೊಗೊಂಡು ಎಲ್ಲೆಲ್ಲಿ ಬೇಕೋ ಅಲ್ಲಿ ಎಂಥ ಜನಗಳ್ನೆಲ್ಲನೂ ಕರ್ಕೊಂಡು ಹೋಗ್ತಾಯಿದ್ರು. ಹಂಗೆ ಹೆಣ್ಮಕ್ಳೆಲ್ಲ ಮುಂದೆ ಹೋಗ್ಬೇಕಾದ್ರೆ ಹಿಂದೆಗಡೆ ಗಂಡು ಮಕ್ಳು ಹೋಗ್ತಾಯಿದ್ರು. ಯಾಕೆಂದರೆ ಅವ್ರ ಕೈಲೆಲ್ಲ ಕುರಿ ಕೋಳಿಗಳೆಲ್ಲ ಇಟ್ಕೊಂಡಿದ್ರು. ಸೊ ಹೋಗ್ಬೇಕಾದ್ರೆ ಹಂಗೆ ನೋಡ್ಬೋದು ಯಾವ್ಯಾವ ರೀತಿ ಇದೆ ವಿಜುವಲ್ಸ್ ಅಂತ ಅಂದ್ಬಿಟ್ಟು ತುಂಬ ಚೆನ್ನಾಗಿತ್ತು. ನೋಡ್ಬೋದು ಈ ಹಳ್ಳಿ ಕಡೆ ನೇಚರು, ಯಾರು ಯಾವ ಕೆಲಸ ಮಾಡಬೇಕು ಏನು ಮಾಡಬೇಕು ಅಂತ ಪದ್ಧತಿನ ಇವಾಗಲೂ ಸಮೇತನೂ ಹಂಗೆ ಅದನ್ನು ರೂಢಿಸ್ಕೊಂಡಿದ್ದಾರೆ, ಹಂಗೆ ಬೆಳೆಸ್ಕೊಂಡು ಹೋಗ್ತಿದ್ದಾರೆ. ಯಾರು ಕುರಿ ಕಡಿಬೇಕು, ಯಾರು ಪೂಜೆ ಮಾಡಬೇಕು, ಯಾರು ಏನು ಒಂದು ಡಿಸಿಷನ್ ತೊಗೋಬೇಕು ಅನ್ನೋದನ್ನ ಅದೇ ರೀತಿ ನಡೀತಾ ಇದೆ. ಇನ್ನು ಕೆಲವೊಂದು ಕಡೆ ಇದೆ, ಬಟ್ ಯಾವುದೇ ರೀತಿ ದೇವ್ರಿಗಂತೂ ಯಾವುದೇ ರೀತಿ ಭೇದ ಭಾವ ಆಗಲಿ ಅಥವಾ ಮೇಲು ಕೀಳಾಗಲಿ ಜಾತಿ ಭೇದ ಏನೂ ಇಲ್ದೇ ನಡೀತದೆ ನಡೀತಾ ಇರುತ್ತೆ. ಪ್ರತಿಯೊಬ್ಬರೂ ಇದ್ರೇ ಅದು ಊರು ಅಂತ ಅನ್ಸೋದು. ಪ್ರತಿಯೊಬ್ಬರು ಒಂದು ಕಾರ್ಯಕ್ರಮ ಒಂದು ಕಾರ್ಯಗಳನ್ನು ಮಾಡಿದ್ರೇ ಅದು ಅದಕ್ಕೆ ಅದು ಸಕ್ಸಸ್ಫುಲ್ಲಾಗಿ ಆಗೋದು. ಅದೇ ರೀತಿ ಅಲ್ಲಿ ನೋಡ್ಬೋದು ಹೆಂಗೆ ಹೆಂಗೆ ನಡೀತಾ ಇದೆ ಏನು ಅಂದ್ಬಿಟ್ಟು ತೊಗೊಂಡು ಹೋಗ್ಬೇಕಾದ್ರೆ ಅದನ್ನು ಏನು ಮುಚ್ಚಿ ತೋರಿಸಿಲ್ಲ, ಅದನ್ನೇ ಅದರಿಂದನೇ ಆ ಕುರಿಗಳ್ನ ಎಲ್ಲ ಕಡಿಯೋದು. ಹಂಗೆ ಅದಕ್ಕೆ ಅಂತ ಡೆಡಿ ಡೆಡಿಕೇಟೆಡಾಗಿ ಕೆಲವರು ಅದಕ್ಕಂತಲೇ ಇರ್ತಾರೆ. ಸೊ ಪ್ರತಿಯೊಂದು ಹಳ್ಳಿ ಕಡೆ ಗೊತ್ತಿರುತ್ತೆ. ಹಳ್ಳಿ ಕಡೆ ಈ ಊರ ಕಡೆ ಹಬ್ಬಗಳು ಮಾಡ್ತಾಯಿರ್ತಾರೆ ಈ ಥರ ಮಟನ್. ಕೆಲವೊಂದು ದೇವ್ರುಗಳಿಗೆ ಮಟನ್ ಅಂದ್ರೇ ತುಂಬ ಇಷ್ಟ. ಕೆಲವರು ಏನು ಮಾಡೋದು, ನಾವೇ ಬೆಳೆಸಿರ್ತೀವಿ ಕುರಿ ಆಗಲಿ ಮತ್ತೊಂದು ಕೋಳಿ ಆಗಲಿ, ಅದನ್ನು ಕಡಿಬೇಕಾದ್ರೆ ನಮಗೊಂಥರ ಸಂಕಟ ಆದರೂ ಸಮೇತ ತಿನ್ನಬೇಕಾದ್ರೆ ಏನೂ ಅನಿಸಲ್ಲ. ಹಂಗೇನೆ ಅದು ಮನುಷ್ಯಂದು ಭಾವನೆ ನಾವು ಯಾವುದೇ ರೀತಿ ಅಂದ್ಬಿಟ್ಟು ಅರ್ಥ ಮಾಡ್ಕೊಳಕ್ಕಾಗಲ್ಲ. ಸೊ ನೋಡ್ಬೋದು ಇಲ್ಲಿ ಎಲ್ಲನೂ ಇಲ್ಲಿ ಮುಗಿಸ್ಕೊಂಡು ನಾವು ದೇವ್ರ ಹತ್ರ ಎಲ್ಲ ಹೋಗ್ತಾಯಿದ್ವಿ. ಅಲ್ಲಿ ದೂರದಲ್ಲಿ ಕಾಣೋಂಥದ್ದು ಅದೇ ದೇವರು, ಅಲ್ಲಿ ಒಂದು ವಿಗ್ರಹಗಳು ಮಾತ್ರ ಇದೆ.
ಸೊ ಅದು ಸುತ್ತ ಸುತ್ತ ಹಾಕಿ ಆಮೇಲೆ ಅದೆಲ್ಲ ಮಾಡ್ತಾರೆ, ಅದು ನೋಡ್ಬೋದು. ಪ್ರತಿಯೊಬ್ಬರೂ ಹೆಂಗೆ ಏನೋ ಒಂದು ಇರುವೆ ದಾರಿ ಥರ ಹೋಗಿರುತ್ತಲ್ಲ, ಸೊ ಅದೇ ರೀತಿ ಎಲ್ಲ ಹೋಗಿ ಅಲ್ಲಿ ದೇವ್ರನ್ನ ಮೂರು ಸುತ್ತು ಸುತ್ತ ಹಾಕಿ ಅವರಲ್ಲೇನೋ ಇಷ್ಟಾರ್ಥಗಳಿರುತ್ತೆ, ಏನೋ ಹರಕೆ ಇರುತ್ತೆ, ಏನು ಬೇಡಿಕೆ ಇರುತ್ತೆ, ಅದನ್ನೆಲ್ಲನೂ ದೇವ್ರ ಹತ್ರ ಬೇಡ್ಕೊತಾಯಿದ್ರು. ನಾವು ಸಮೇತ ಹಂಗೆ ದೂರದಿಂದ ನಿಂತ್ಕೊಂಡ್ಬಿಟ್ಟು ಹಂಗೆ ನಾವು ಬೇಡ್ಕೊಂಡು ನಾವು ಹಂಗೆ ನಿಂತ್ಕೊಂಡು ನೋಡ್ತಾಯಿದ್ವಿ, ಎಷ್ಟೊತ್ತು ಬೇಗ ಮುಗೀತದಪ್ಪ ಅಂತ ಅನ್ಸೋದು. ಯಾಕಂದರೆ ಹೊಟ್ಟೆ ಬೇರೆ ಹಸಿವಾಗ್ತಾಯಿತ್ತು, ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ. ಹಳ್ಳಿ ಕಡೆ ಜನ ನೋಡ್ಬೋದು, ಈ ಥರ ಪೂಜೆ ಅಂತಂದರೆ ಪುನಸ್ಕಾರ ಅಂತಾದರೆ ಅವರು ಊಟ ತಿಂಡಿ ಎಲ್ಲ ಬಿಟ್ಬಿಟ್ಟು ಸೊ ಬೆಳಗ್ಗೆ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡ್ಕೊಂಡು ಏನೇನು ಎಲ್ಲೆಲ್ಲಿ ಹೋಗಿ ಕುರಿ ತರಬೇಕು, ಎಲ್ಲಿ ಹೋಗಿ ಕರ್ಬೇವಿನ ಸೊಪ್ಪು ಇರ್ಬೋದು, ಕೊತ್ತಂಬರಿ ಸೊಪ್ಪು ಇರ್ಬೋದು, ಏನೇನು ಅದಕ್ಕೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ ಮಟನ್ ಚಿಕನ್ ಮಾಡೋಕ್ಕೆ, ಫ್ರೈ ಮಾಡೋಕ್ಕೆ, ಬ ಸಾಂಬಾರು ಮಾಡೋಕ್ಕೆ, ಎಲ್ಲ ಪ್ರತಿಯೊಂದು ರೆಡಿ ಮಾಡಿ ಇಟ್ಕೊಂಬಿಟ್ಟು ಮಾಡ್ತಾಯಿದ್ರು. ಇಲ್ಲಿ ನೋಡ್ಬೋದು ಹೆಂಗೆ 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 ಹೆಜ್ಜೆಗೆ ಸ್ಟೆಪ್ ಹಾಕ್ತಿದ್ದಾರೆ ಅಂತ ಅಂದ್ಬಿಟ್ಟು. ಅದೆಲ್ಲ ನಾವು ಮಾಡಬೇಕು ಅಂದ್ರೆ ಬರಲ್ಲ, ಅದು ತಾಳಕ್ಕೆ ತಕ್ಕಂತೆ ಕುಣಿತಾ ಇರುತ್ತೆ. ಅದೇ ರೀತಿ ಇಲ್ಲೂ ಕೂಡ ನೋಡ್ಬೋದು, ಅದು ಅರ್ಥ ಆಗುತ್ತೆ ಏನಂತ ಅಂದ್ಬಿಟ್ಟು ಕೆಲವ್ರಿಗೆ ಹಳ್ಳಿ ಕಡೆ ಗೊತ್ತಿರೋರಿಗೆ ಈಸಿಯಾಗಿರುತ್ತೆ. ಆಮೇಲೆ ಪ್ರತಿಯೊಂದು ಹಳ್ಳಿ ಕಡೆಯಿಂದ ಹಳ್ಳೀಲಿ ಟಗರು ನೋಡ್ಬೋದು ಹೆಂಗೆ ಹೆಂಗಿದೆ ಅಂತ ಅಂದ್ಬಿಟ್ಟು, ಎಲ್ಲ ನ್ಯಾಚುರಲ್ ಬ್ರೀಡ್ಸು. ಆಮೇಲೆ ಯಾವುದೇ ರೀತಿ ಭೇದ ಭಾವ ಇಲ್ದೇ ಎಲ್ಲನೂ ದೇವ್ರಿಗೆ ಸಂರಕ್ಷಣೆ ಮಾಡ್ಕೊಂಡು, ಕೆಲವ್ರಿಗೆ ಅನಿಸ್ತಾ ಇರುತ್ತೆ ಅಯ್ಯೋ ಇದು ಯಾಕಪ್ಪ ಬೇಕು, ಏನು ಇಷ್ಟೊಂದು ಬಲಿ ಕೊಡ್ತಾರೆ ಅಂತೆಲ್ಲ. ಸೊ ಕೆಲವೊಂದು ಪ್ರಾಣಿಗಳು ಅದಕ್ಕೋಸ್ಕರ ಅಂತಲೇ ಇದ್ದಾವೆ. ಈ ಕುರಿ ಆಗಲಿ ಮತ್ತು ಕೋಳಿ ಆಗಲಿ, ಅದ್ರ ಫಿಶ್ ಆಗಲಿ, ಅದೆಲ್ಲ ಅದರಿಂದ ನಾವು ಏನು ಏನೂ ಮಾಡೋಕ್ಕಾಗಲ್ಲ. ಸೊ ನಾವೇ ಸಾಕಿರ್ತೀವಿ ಅದನ್ನು, ನಾವೇ ದೇ ಕ ಮಾಂಸಾಹಾರಿಗಳಾಗಿ ಆಗಿರೋದ್ರಿಂದ ಅದನ್ನು ತಿನ್ನಲೇಬೇಕು. ಸೊ ಬೇರೆ ಏನೂ ತಿನ್ನೋಕ್ಕಾಗಲ್ಲ, ಹಂಗಾಗಿ ಅದು ಅದಕ್ಕಂತಲೇ ಬೆಳೆಸಿರ್ತಾರೆ. ಆಗ ಹಂಗಾಗಿ ನೋಡ್ಬೋದು ಇಲ್ಲಿ ಯಾವುದೇ ರೀತಿ ಎಲ್ಲ ಹರಕೆಗಳು ಬೇಡ್ಕೊಂಡು ಅದನ್ನು ಕುರಿ ಎಲ್ಲ ಕಡಿತಾಯಿದ್ರು. ತುಂಬ ಚೆನ್ನಾಗಿತ್ತು, ತುಂಬ ವಿಶೇಷವಾಗಿ ಈ ಸಲ ಈ ಜಾತ್ರೆ ದೇವರ ಹಬ್ಬ ಅಂತ ಅಂದ್ಬಿಟ್ಟು ಎಲ್ಲ ನಡೆಸ್ತಾಯಿದ್ರು. ಪ್ರತಿಯೊಬ್ಬರು ಊರ ಕಡೆ ಆ ಕಡೆ ಈ ಕಡೆಯಿಂದ ನೆಂಟರಿಷ್ಟಿರ್ಬೋದು, ಮತ್ತು ಹೆಣ್ಮಕ್ಳಿರ್ಬೋದು, ಮನೆಗೆ ಬಂದು ಸೊಸೆಗಳಿರ್ಬೋದು, ಪ್ರತಿಯೊಬ್ಬರೂ ಹಳ್ಳಿ ಕಡೆ ಆ ನೇಚರಿಟಿನೇ ಹಂಗಿರುತ್ತೆ. ಇಲ್ಲಿ ಹಂಗೆ ನೋಡ್ಬೋದು ಇಲ್ಲಿ ಏನು ಮಾಡ್ತಿದ್ದಾರೆ ನಮ್ಮ ಹುಡುಗರು ಅಂತ ಅಂದ್ಬಿಟ್ಟು. ಸಿ ಇದೆಲ್ಲ ನಮ್ಮ ನಮ್ಮ boys mister Abhishek, mister Gowda, mister Anila ಎಲ್ಲ ಕುರಿ ಎಲ್ಲ ಚರ್ಮ ಸುಲಿದ್ಬಿಟ್ಟು ರೆಡಿ ಮಾಡ್ತಾಯಿದ್ರು. ಇದೊಂದು ಕಪಿ ಚೇಷ್ಟೆ ಅಂತ ಅನ್ಬೋದು ಇದನ್ನು. ಏನು ಲಂಗ್ಸ್ ಇದೆಯಲ್ಲ, ಸೊ ಆ್ಯಕ್ಚುಲಿ ಅಲ್ಲ ಇದು ಲಂಗ್ಸ್ ಇದೆಯಲ್ಲ, ಇದು ಲಂಗ್ಸ್ದು ಹೆಂಗೆ ಆಪ್ರೇಟ್ ಆಗುತ್ತೆ ಅಂದ್ಬಿಟ್ಟೆ ನಾವು ಹೆಂಗೆ ಬ್ರೀತ್ ಇನ್ನು ಬ್ರೀತ್ ಔಟ್ ಮಾಡ್ತೀವಲ್ಲ, ಹೆಂಗೆ ಉಸಿರು ತೊಗೊಂಡು ಉಸಿರು ಬಿಟ್ಟಾಗ ನಮ್ಗೆ ಹೆಂಗೆ ಹಾರ್ಟ್ ಪಂಪ್ ಆಗುತ್ತೆ, ಅಲ್ಲಿಂದ ಬ್ಲಡ್ ಸಪ್ಲೈ ಆಗುತ್ತೆ, ಇದನ್ನು ಪ್ರತಿಯಲ್ಲಿ ಯೂಶ್ವಲಾಗಿ ಕ್ಲೀನಾಗಿ ನೋಡ್ಬೋದು. ನಾವು ಒಂದು ಸರಿ ಉಸಿರಾಡ್ತಾ ಇದ್ದರೆ ಪ್ರತಿಯೊಂದು ಸರಿ ನಮ್ಮ ಹಾರ್ಟ್ ಬೀಟ್ ಹೆಂಗಾಗತ್ತಲ್ಲ ಆ ಥರ ಆಗ್ತಾ ಇರುತ್ತೋ. ಸೊ ಅದನ್ನು ಎಲ್ಲರಿಗೂ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾ ಇದ್ದ. ಅದೇ ರೀತಿ ಇಲ್ಲಿ ಮಟನ್ನು ಚರ್ಬಿ ಎಲ್ಲ ಸಪ್ರೇಟ್ ಮಾಡಿ ಮಟನ್ ಪೀಸ್ ಇಲ್ಲಿ ನೋಡ್ಬೋದು, ಇಲ್ಲಿ ಮಟನ್ನು ಚಿಕನ್ನು ಎಲ್ಲ ಕಟ್ ಮಾಡ್ತಾಯಿದ್ವಿ. ಸೊ ತುಂಬ ಎಕ್ಸ್ಪೀರಿಯೆನ್ಸು ಎಲ್ಲ ತುಂಬ ನ್ಯಾಚುರಲ್ಲಾಗಿ, ತುಂಬ ಹಳ್ಳಿ ಸೊಬಗಿನಲ್ಲಿ, ಹಳ್ಳಿ ಫುಲ್ ನ್ಯಾಚುರಲ್ ಫುಲ್ ನಾಟಿ ಸ್ಟೈಲಲ್ಲಿ ಮಾಡ್ತಾಯಿದ್ವಿ. ನಾವೇ ಎಲ್ಲ ಕಟ್ ಮಾಡಿ, ನಾವೇ ಕ್ಲೀನ್ ಮಾಡಿ, ಬೇರೆ ಯಾರೂ ಇಲ್ದಂಗೆ. ಸೊ ಸಪ್ರೇಟಾಗಿ ಪೀಸ್ ಒಂದು ಕಡೆಗೆ, ನಲ್ಲಿ ಮೂಳೆ ಒಂದು ಕಡೆ ಸಪ್ರೇಟಾಗಿ ಮಾಡ್ತಾಯಿದ್ವಿ. ಇಲ್ಲಿ ನೋಡ್ಬೋದು ಇಂಗ್ರೀಡಿಯೆಂಟ್ಸು, ಇದು ಯಾವುದು ಪ್ರತಿಯೊಂದು ಮಿಕ್ಸ್ ಮಾಡಿಲ್ಲದೆ ಅಂಥದ್ದು ಎಲ್ಲನೂ ಆರ್ಗ್ಯಾನಿಕ್ಕಾಗಿ ಮನೆಯಲ್ಲೇ ಬೆಳೆದಿರೋಂಥ ಸೊಪ್ಪಿರ್ಬೋದು, ಕೊತ್ತಂಬರಿ ಸೊಪ್ಪಿರ್ಬೋದು, ಪುದೀನ ಸೊಪ್ಪಿರ್ಬೋದು, ಎಲ್ಲನೂ ಹಾಕ್ಬಿಟ್ಟು ಮಾಡ್ತಾಯಿದ್ವಿ. ಇದು ಫಸ್ಟಿಗೆ ಚಿಕನ್ ರೆಡಿ ಇತ್ತಲ್ಲ, ಸೊ ಚಿಕನ್ ಫ್ರೈ ರೆಡಿ ಮಾಡ್ತಾಯಿದ್ವಿ. ಚಿಕನ್ ಫ್ರೈ ಮಾತ್ರ ಸೂಪರಾಗಿ ರೆಡಿ ರೆಡಿ ಆಗ್ತಾಯಿತ್ತು. ಹಂಗೆ ರೀತಿ ಈ ಕಡೆ ಮಟನ್ ಎಲ್ಲ ಸಪ್ರೇಟಾಗಿ ಪೀಸ್ ಒಂದು ಸಪ್ರೇಟು, ಬೋಟಿ ಸಪ್ರೇಟು ಎಲ್ಲ ಮಾಡ್ತಾಯಿದ್ವಿ. ಇಲ್ಲಿ ನೋಡ್ಬೋದು, ಇದಕ್ಕೆ ಏನೇನು ಮಟನ್ಗೆ ಚಿಕನಿಗೆ ಬೇಕಾಗಿರುತ್ತಲ್ಲ ಖಾರದ ಹಿಟ್ಟು ಮತ್ತು ಮಸಾಲ ಹಿಟ್ಟು, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇರ್ಬೋದು, ಎಲ್ಲನೂ ರೆಡಿ ಮಾಡಿ ಘಮ ಘಮ ಅನ್ನೋ ಥರ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಅವ್ರು ಮಟನ್ ಕಟ್ ಮಾಡಿದ ಆಗಿದ ತಕ್ಷಣ ತೊಳೆದ್ಬಿಟ್ಟು ಸೊ ಸಾಂಬಾರು ಮಾಡೋಕ್ಕೆ ರೆಡಿ ಮಾಡಿದ್ವಿ. ಸೊ ಅದೇ ರೀತಿ ಮಟನ್ಗೆ ಸಾಂಬಾರಿಗೆ ರೆಡಿ ಮಾಡ್ತಾಯಿದ್ರು ಇಲ್ಲಿ. ನಮ್ಮ ಹೆಡ್ ಕುಕ್ ಬಂದ್ಬಿಟ್ಟು ಮಿಸ್ಟರ್ ರಘುವರನ್ ಗೌಡ ಅಂತಂದ್ಬಿಟ್ಟು. ಸೊ ತುಂಬ ಚೆನ್ನಾಗಿ ತುಂಬ ಟೇಸ್ಟಿಯಾಗಿ ಮಾಡ್ತಾರೆ. ಸೊ ಚೆ ಚಿಕನ್ ಫ್ರೈ ಆಲ್ರೆಡಿ ರೆಡಿ ಆಗಿತ್ತು, ತುಂಬ ಸಖತ್ತಾಗಿತ್ತು ಚಿಕನ್ ಫ್ರೈ ಮಾತ್ರ. ತಿನ್ನೋಕ್ಕೆ ಮಾತ್ರ ಅಲ್ಟಿಮೇಟ್ ಇತ್ತು ಟೇಸ್ಟ್ ಮಾತ್ರ, ಘಮ ಘಮ ಅನ್ನೋ ಥರ ಇತ್ತು. ಈ ಚರ್ಬಿ ಆಮೇಲೆ ಬೋಟಿ ಬೋಟಿ ಫ್ರೈ ಮಾಡೋಕ್ಕೆ ಸಪ್ರೇಟಾಗಿ ಇಟ್ಟಿದ್ವಿ. ಸೊ ಬೋಟಿ ಫ್ರೈನೂ ನಾಯಿ ನಾಯಿಗೂ ಪಾಲಿಗೆ ಹಾಕಿಲ್ಲ ಅಂದ್ಬಿಟ್ಟು ನಾಯಿ ಎಲ್ಲ ಎತ್ಕೊಂಡು ಹೋಗ್ಬಿಡ್ತು. ಸೊ ಹಂಗೆ ನೋಡಬೇಕಾದ್ರೆ ಆಮೇಲೆ ಸಾಂಬಾರೆಲ್ಲ ರೆಡಿ ಆಗ್ತಾಯಿತ್ತು. ಈ ಕಡೆ ಎಲ್ಲನೂ ರೆಡಿ ಮಾಡ್ತಾಯಿದ್ವಿ. ಸಾಂಬಾರನ್ನ ಮಟನ್ ಸಾಂಬಾರು ಮಾತ್ರ ಹಂಗೆ ಒಂದೊಂದು ಹಾಕಿದ ತಕ್ಷಣ ಸ್ಮೆಲ್ಲು ಸಖತ್ತಾಗಿ ಬರ್ತಾಯಿತ್ತು ಮಾತ್ರ. ಇಲ್ಲಿ ನೋಡ್ಬೋದು ಹಂಗೆ ಇಲ್ಲಿ ಮಟನ್ ಎಲ್ಲ ಹಂಗೆ ಕ್ಲೀನಾಗಿ ಫ್ರೆಶ್ ಮಾಡಿ ಸೊ ಸಾಂಬಾರಿಗೆಲ್ಲ ಹಾಕಿ ಮಟನ್ ಹೆಂಗೆ ಮಟನ್ ಸಾಂಬಾರು ಹೆಂಗೆ ಮಾಡೋದು ಅಂದ್ಬಿಟ್ಟು ಸಪ್ರೇಟಾಗಿ ಒಂದು ವೀಡಿಯೋದಲ್ಲಿ ಮಾಡ್ಬಿಟ್ಟು ಹಾಕ್ತೀವಿ. ಅದು ಸಕ್ಕತ್ತಾಗಿ ಹೇಳ್ತಾರೆ ನಮ್ಮ ಕುಕ್ಕೆ ಕುಕ್ಕೆ ಹೇಳ್ತಾರೆ ಏನೇನು ಹಾಕ್ಕೊಂಡಿದ್ವಿ ಏನೇನು ಮಾಡಿದ್ವಿ ಅಂತಂದ್ಬಿಟ್ಟು. ಸೊ ಅದೇ ರೀತಿ ಮಾಡಿದ್ರೆ ಯಾವುದೇ ರೀತಿ ಇಂಗ್ರೀಡಿಯೆಂಟ್ಸು ಸಪ್ರೇಟಾಗಿ ಪರ್ಚೇಸ್ ಮಾಡ್ದೇ ಮನೇಲೇ ರೆಡಿ ಮಾಡ್ಕೊಂಬಿಟ್ಟು ರೆಡಿ ಮಾಡಿದ್ರೆ ಸಕ್ಕತ್ತಾಗಿರುತ್ತೆ. ಸೊ ಖಾರ ಗೊಜ್ಜು ಇರ್ಬೋದು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇರ್ಬೋದು, ಈರುಳ್ಳಿ ಇರ್ಬೋದು, ಪ್ರತಿಯೊಂದೂ ಎತ್ಕೊಂಡು ರೆಡಿ ಮಾಡ್ತಿದ್ವಿ. ನೋಡ್ಬೋದು ಇಲ್ಲಿ ಮಟನ್ ಸಾಂಬಾರಲ್ಲಿ ಹೆಂಗೆ ಬೇಯ್ತಾಯಿತ್ತು, ತುಂಬ ಸಕ್ಕತ್ತಾಗಿತ್ತು.
ಇನ್ನ ಫೈನಲ್ ಟಚ್.
ಹಂಗೆಲ್ಲ ಹಂಗೆ ಊಟ ಮಾಡ್ಕೊಂಡು ಸೊ ಒಂದು ರೌಂಡು ರೆಸ್ಟ್ ಮಾಡಿ ಆಮೇಲೆ ಸ್ವಿಮ್ಮಿಂಗ್ ಮಾಡೋಣ ಅಂತ ಹೋದ್ವಿ. ಇಲ್ಲಿ ಇದು ಕಲ್ಕೋರೆ ನೋಡ್ಬೋದು ಹೆಂಗಿದೆ ಅಂತ ಅಂದ್ಬಿಟ್ಟು, ಸಕ್ಕತ್ತಾಗಿತ್ತು ಕಲ್ಕೋರೆ ಮಾತ್ರ. ನಾನು ಫಸ್ಟ್ ಟೈಮ್ ಹೋಗಿದ್ದು ಈಜಾಡೋಕ್ಕೆ ಅಂತ ಅಂದ್ಬಿಟ್ಟು. ತುಂಬ ನ್ಯಾಚುರಲಾಗಿ ಸಕ್ಕತ್ತಾಗಿದೆ. ಯಾವುದೇ ರೀತಿ ವಾಟ್ರ್ ಸಮೇತ ಕ್ಲೀನಾಗಿದೆ, ನೋಡೋಕ್ಕೆ ಕ್ಲೀನಾಗಿದ್ರೆ ಒಳಗಡೆ ಮಾತ್ರ ವಾಟ್ರ್ ಚೆನ್ನಾಗಿದೆ. ಅದು ತುಂಬ ಡೆಪ್ತ್ ಇದೆ, ಎಷ್ಟಿದೆ ಅಂತ ಅಂದ್ಬಿಟ್ಟು ಹೇಳೋಕ್ಕಾಗಲ್ಲ, ಆ ಥರ ಇದೆ. ಸೊ ಪ್ರತಿಯೊಬ್ಬರೂ ಎಲ್ಲನೂ ಸ್ವಿಮ್ಮಿಂಗ್ ಬರದೇ ಇರೋರು, ಸ್ವಿಮ್ಮಿಂಗ್ ಮಾಡೋವಂಥವ್ರು ಪ್ರತಿಯೊಬ್ಬರೂ ಹೋಗಿ ಸ್ವಿಮ್ಮಿಂಗ್ ಮಾಡ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿತ್ತು. ಸೊ ತುಂಬ ಎಂಜಾಯ್ಮೆಂಟ್ ಮಾಡಿದ್ವಿ. ಆಮೇಲೆ ಇಲ್ಲಿ ಹಂಗೆ ನೋಡ್ಬೋದು, ಇವು ಸಮೇತ ಎಂಜಾಯ್ಮೆಂಟ್ ಮಾಡ್ತಿದ್ರು ನಮ್ಮ ಅಕ್ಕವರೆಲ್ಲ. ಸೊ ಹಾಗೆ ಇಲ್ಲಿ ನೋಡ್ತಾ ಇದ್ರೆ ವಾಟ್ರ್ ಎಷ್ಟು ಕ್ಲಾರಿಟಿ ಇದೆ ಅಂತ ಅಂದ್ಬಿಟ್ಟು ನೋಡ್ಬೋದು, ತುಂಬ ಚೆನ್ನಾಗಿ ಕ್ಲೀನಾಗಿದೆ ವಾಟರೆಲ್ಲ. ಆಮೇಲೆ ಹಂಗೆ ಒಂದು ರೌಂಡ್ ಎಲ್ಲ ಸ್ವಿಮ್ಮಿಂಗ್ ಈ ಕಡೆಯಿಂದ ಆ ಕಡೆ, ಈ ಕಡೆಯಿಂದ ಆ ಕಡೆಯಿಂದ ಈ ಕಡೆ. ಸೊ ತುಂಬ ಎಕ್ಸಸೈಸ್ ಎಲ್ಲ ಮಾಡ್ತಾಯಿದ್ವಿ. ಸೊ ವಾಟ್ರ್ ಒಳಗಡೆ swimming is the best for health ಅಂತಂದು ಹೇಳ್ಬೋದು. ರೆಗ್ಯುಲರ್ ಮಾಡ್ತಾಯಿದ್ರಂತೂ ಇನ್ನೂ ತುಂಬ ಹೆಲ್ತು ಫಿಟ್ ಆ್ಯಂಡ್ ಫೈನ್ ಆಗಿರುತ್ತೆ. ಆಮೇಲೆ ಈ ಥರ ಜಾಗನೂ ಸಿಗೋದು ಎಲ್ಲ ಕಡೆ ಸಿಗೋಲ್ಲ. ಸೊ ಬೆಂಗಳೂರಲ್ಲಿ ನಾವೆಲ್ಲ ಕಾಸು ಕೊಟ್ಟು ಹೋಗ್ತೀವಿ, ಇಲ್ಲಿ ನೋಡಿ ತುಂಬ ಫ್ರೀಯಾಗಿದೆ. ಆಮೇಲೆ ಈಜು ಕಲಿಬೇಕು ಅಂದ್ರೂ ಅಷ್ಟೇ ಅಲ್ಲಿ ಏನೇನೋ ರೂಲ್ಸು ರೆಗ್ಯುಲೇಷನ್ಸು, ಇಲ್ಲಿ ಸಪ್ರೇಟಾಗಿ ಒಂದು ಕಡೆ ಇಕ್ಕೊಂಬಿಟ್ರೆ ಆಗುತ್ತೆ. ಸೊ ಅದೇ ರೀತಿ ಈಜನ್ನ ತುಂಬ ಆಡ್ತಾಯಿದ್ರು. ನಾವು ಹಂಗೆ ನೋಡ್ಕೊಂಡು ನಾವು ಒಂದು ಸ್ವಲ್ಪ ಈಜು ಮಾಡಿಕೊಂಡು ಹಂಗೆ ನೋಡ್ಬೋದು. ಈಜು ಬರದೇ ಇರೋರಿಗೆ ಎರಡೆರಡು ಕ್ಯಾನು ಅಷ್ಟೇ, ಸಿಂಪಲ್ಲಾಗೆ <laughs> ಏನೂ ಇಲ್ಲ ಅದರಲ್ಲಿ. ಸುಮ್ಮನೆ ಎರಡು ಆಯಿಲ್ ಎಂಪ್ಟಿ can ತೊಗೊಂಡು ಕಟ್ಕೊಂಬಿಟ್ರೂ ಆಯಿತು. ಬೇಕಾ ಬೇಜಾನ್ ಎಣ್ಣೆ ಕ್ಯಾನ್ ಸಿಗುತ್ತೆ, ಆಯಿಲ್ can ಸಿಗುತ್ತೆ, ಅದನ್ನು ಫುಲ್ಲು ಕರೆಕ್ಟಾಗಿ ಕ್ಯಾಪ್ ಹಾಕೊಂಬಿಟ್ಟು ಕಟ್ಕೊಂಬಿಟ್ಟು ಈಜಾಡ್ತಾಯಿದ್ರೆ ಸಕ್ಕತ್ತಾಗಿ ಚಿಕ್ಕ ಚಿಕ್ಕ ಮಕ್ಕಳು, ಹೆಣ್ಮಕ್ಳು ಎಲ್ಲ ನಾವು ಹಳ್ಳಿ ಕಡೆ ಅದೇ ವಿಶೇಷವಾಗಿ ಹಳ್ಳಿ ಕಡೆ ಅದೇ ರೀತಿಗೆ ಇಷ್ಟ ಆಗೋದು. ಏನಕ್ಕೆ ಅಂತಂದರೆ ಬೆಂಗಳೂರು ಪ್ರತಿಯೊಂದಕ್ಕೂ ಕಾಸು ಕೊಟ್ಟು ಮತ್ತೊಂದಾಗಿ ಏನೇನೋ ಮಾಡಿ ಹೋಗ್ಬೇಕಾಗತ್ತೆ. ಇಲ್ಲಿ ನಿಹಾಲ್ ನೋಡ್ಬೋದು, ಅವ್ನಿಗೆ ಎಷ್ಟು ಸ್ವಿಮ್ಮಿಂಗ್ ಈ ನೀರು ಇಷ್ಟ ಅಂದ್ರೆ ಅಷ್ಟು ಇಷ್ಟ. ಅವನು ಬಾ ಅಂದರೂ ಬರ್ತಾಯಿರಲಿಲ್ಲ, ಹಂಗೆ ಒಳಗಡೆ ಹಂಗೇನೆ ಆಡ್ತಾಯಿದ್ದ. ಹಂಗೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಅವನು ಇವಾಗಲೇ ಸ್ವಿಮ್ಮಿಂಗ್ ಥರ ಆಡ್ತಾಯಿದ್ದ ಅವನು. ಮಾಂಸ ತಿನ್ಕೊಂಡು ಊಟ ಗೀಟ ಮಾಡ್ಕೊಂಡು ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ತುಂಬ ಡೈಜೆಷನ್ ಕೂಡ ಆಗುತ್ತೆ. ಮತ್ತು ಇನ್ನೊಂದು ರೌಂಡ್ ಇನ್ನೂ ಊಟ ಮಾಡ್ಬೋದು. ಸೊ ಹಂಗೆ ನೋಡ್ಬೋದು ಇಲ್ಲಿ ನಮ್ಮ ಅಭಿಷೇಕ್ ಹೆಂಗೆ ಈಜಾಡ್ತಿದ್ದಾನೆ ಅಂತ ಅಂತ ಅಂದ್ಬಿಟ್ಟು. ಅದೇ ರೀತಿ ನಮ್ಮ ಪ್ರೀತನ ಅವ್ರ ಮಾವ ಒಳಗಡೆ ಕರ್ಕೊಂಡು ಹೋಗ್ಬಿಟ್ಟ. ಸೊ ಕರ್ಕೊಂಡು ಹೋಗಿದ ತಕ್ಷಣ ಆಮೇಲೆ ಖುಷಿ ಇತ್ತು, ಆಮೇಲೆ ಒಳಗಡೆ ಹೋದ ತಕ್ಷಣ ಭಯ ಆಗೋಯ್ತು ಅವ್ನಿಗೆ. ಆಮೇಲೆ ನನಗೆ ಆ ಕಡೆ ಬಿಡು ಆ ಕಡೆ ಬಿಡು ಅಂತ ಅಂದ್ಬಿಟ್ಟು ಅಳ್ತಾ ಇದ್ದ. ಅಲ್ಲಿಗೆ ಕರ್ಕೊಂಡು ಬಂದ್ಬಿಟ್ಟು ದೊಡ್ಡ ಬಿಟ್ಟಿದ ತಕ್ಷಣ ಓಟ್ ಆಮೇಲೆ ಬರಲ್ಲ ಅಂತ. ಇಲ್ಲಿ ನೋಡ್ಬೋದು ಹಂಗೆ ನಮ್ಮ ಮಕ್ಕಳೆಲ್ಲ ಈಜಾಡ್ತಾಯಿದ್ರು. ಸೊ ಹಂಗೆ ನೋಡ್ತಾ ಟೈಮೆಲ್ಲ ನೋಡ್ವಿ. So thank you guys, thank you for watching the video. So ಇದೇ ರೀತಿ ಸಪೋರ್ಟ್ ಮಾಡಿ, ಇನ್ನು ಬೇಗ ಬೇಗ ಬರ್ತಾ ಇರ್ತೀವಿ ಅಂತ ಹೇಳ್ತಾ ಇದ್ದೀನಿ. Thank you.